ಹಾಯ್, ಹಲೋ, ನಮಸ್ತೆ. Zee Kannada Newsಗೆ ಸ್ವಾಗತ. ನಾನು ಯಶೋಧ ಪೂಜಾರಿ. ವೀಕ್ಷಕರೇ, HalkaDon ಅನ್ನೋ ಒಂದು ಸಿನಿಮಾದ ಮುಹೂರ್ತ ಕಾರ್ಯಕ್ರಮ ಇವತ್ತು ದೊಡ್ಡ ಮಟ್ಟದಲ್ಲಿ ಸಂಭ್ರಮದ ರೀತಿಯಲ್ಲಿ ದಸರಾ ಹಬ್ಬದ ರೀತಿಯಲ್ಲಿ ನಡೀತು. ಕೆ ಪಿ ಶ್ರೀಕಾಂತ್ ಅವರ ನಿರ್ಮಾಣದ ಸಿನಿಮಾ, ಶಿವಣ್ಣ, ಕಿಚ್ಚ ಸುದೀಪ್, ಗೀತಕ್ಕ, ಹೀಗೆ ಇಂಡ್ ದುನಿಯಾ ವಿಜಯ್, ಹೀಗೆ ಪ್ರತಿಯೊಬ್ಬರು ಕೂಡ ಬಂದು ಈ ಸಿನಿಮಾಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಈ ಸಿನಿಮಾ ಏನೋ ಮಾಡುತ್ತೆ ಅನ್ನೋ ಹೋಪ್ ಇದೆ. ಈ ಸಿನಿಮಾದಲ್ಲಿ ನಮ್ಮ ನಿಮ್ಮೆಲ್ಲರ ಪ್ರೀತಿಯ ಪ್ರಮೋದ್ ಅವರು ನಾಯಕನಾಗಿ ಮಿಂಚಲು ರೆಡಿಯಾಗಿದ್ದಾರೆ. ನಾವು ಯಾವತ್ತೂ ಹೇಳೋದಿದೆ, ಪ್ರಮೋದ್ ಅವ್ರಿಗೆ ಒಳ್ಳೆ ಕತೆ ಸಿಗಬೇಕು, ಅವರು ಎಲ್ಲ ರೀತಿಯಲ್ಲೂ ಕೂಡ ಶಕ್ತಿಯುತವಾಗಿರುವಂಥ ನಾಯಕ ನಟ ಅಂತ ಪ್ರತಿ ಬಾರಿ ಕೂಡ ನಾವು ವರದಿಗಾರರು ಮಾತಾಡ್ಕೊಳ್ತಾ ಇದ್ದೀವಿ. ಸೊ ಇದೀಗ ಅವ್ರಿಗೆ ಅಂಥದ್ದೇ ಒಂದು ಅದ್ಭುತ ಕತೆ ಸಿಕ್ಕಿದೆ ಅಂತ ಭರವಸೆ ಸಿಕ್ಕಿದೆ ಸರ್ ನಮಗೆ. ಪ್ರಮೋದ್ ಅವರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ನಮಸ್ತೆ ಪ್ರಮೋದ್ ಅವರೇ, ಹೇಗಿದ್ದೀರಾ?
ನಮಸ್ಕಾರ. Fine, very fine actually.
ನಾನು ಯಾವತ್ತೂ ಹೇಳೋದಿದೆ, ಪ್ರಮೋದ್ ಒಬ್ರು ನಾವು ನೋಡ್ದಂಗೆ ಒಳ್ಳೆಯ ನಟ, ಅವ್ರಿಗೆ ಒಳ್ಳೆ ಅವಕಾಶ ಸಿಗಬೇಕು ಅಂತ ಹೇಳ್ತಾ ಇದ್ವಿ. ಅಂತ ಇವತ್ತು ದೊಡ್ಡ ಒಂದು ಅವಕಾಶ ಸಿಕ್ಕಿದೆ ನಿಮ್ಗೆ, ಆ ಖುಷಿಯನ್ನ ಹೇಳೋದಾದ್ರೆ?
ಇಲ್ಲ, ತುಂಬ ಖುಷಿ ಇದೆ ಅಮ್ಮ. Because ನಾನು ಯಾವಾಗಲೂ ಹೇಳ್ತಿರ್ತೀನಿ ಎಲ್ಲ ಕಡೆ, ಇಂಡಸ್ಟ್ರಿಲಿ ಈ ಥರದ್ದೇನೋ ಆಗಬೇಕು ಅಂತ. ಯಾವ ಥರ ಅಂತಂದರೆ, ಆಲ್ರೆಡಿ ಎಸ್ಟಾಬ್ಲಿಷ್ಡ್ ಆಗಿರುವಂಥ, ಆಲ್ರೆಡಿ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರುವಂಥ ಪ್ರೊಡಕ್ಷನ್ ಹೌಸ್ ಆಗ್ಬೋದು, ಡೈರೆಕ್ಟರ್ ಆಗ್ಬೋದು, ಹೊಸ ಹುಡುಗರಿಗೆ, ಈ ಥರ ಹೊಸ ಟ್ಯಾಲೆಂಟ್ಗಳಿಗೆ ಒಂದು ಸಿನಿಮಾ ಮಾಡಿದ್ರೆ ಸಾಕು, ಅವರು ಇಂಡಸ್ಟ್ರಿಗೆ ಏನೋ ಕೊಟ್ಟಂಗಾಗುತ್ತೆ, ಇಂಡಸ್ಟ್ರಿ ಬೆಳೆಯುತ್ತೆ. Actually in the sense, real ಸೆನ್ಸಲ್ಲಿ industry ಬೆಳೆಯುತ್ತದು, ಅದಾಗಬೇಕು ಆ ಕೆಲಸಗಳು ಅಂತ. ಸೊ ನಮ್ಮ ಕೆ ಪಿ ಶ್ರೀಕಾಂತ್ ಸರ್ ಅದನ್ನು ಅದನ್ನು ಅವರು ಅವ್ರು ಮಾಡ್ತಾರೆ ಅಂತ ಗೊತ್ತೇ ಇರಲಿಲ್ಲ ನನಗೆ. ಅವ್ರು ಯಾವತ್ತೋ ಒಂದಿನ ನಾನು ಮಾಡ್ಬೇಕು ಸಿನಿಮಾ ಅಂದಾಗ, ಹೌದಾ ಸರ್ ನಿಜಾನಾ ಅಂತ ಹೇಳಿ ಈ ಸಿನಿಮಾ, ಈ ಕತೆ ತುಂಬ ಎಕ್ಸೈಟ್ ಆಗಿತ್ತು ನನಗೆ, ಬೇರೆ ಇದೆ ಬೇರೆ ಇದೆ ಅಂತ. ಯಾಕಂದರೆ ಬೇರೆ ಬೇಕಿತ್ತು ನನಗೆ, ರೆಗ್ಯುಲರ್ ಸಿನಿಮಾಗಳು ರೆಗ್ಯುಲರ್ ಕತೆಗಳು ಅಲ್ಲದೆ ಬೇರೆ ಏನೋ ಬೇಕಲ್ಲ ಅಂತ ಹುಡುಕಾಡ್ತಿದ್ದಾಗೆ ಸಿಕ್ಕಿದ್ದು. It's real, ನಿಜವಾಗ್ಲೂ ಡಿಫ್ರೆಂಟ್ ಅದು. ಸೊ ಅದನ್ನು ಅವರು ಕಳಿಸಿದಾಗ ಅವರು ನಮ್ಮಷ್ಟೇ ಎಕ್ಸೈಟ್ ಆಗಿ ಇಲ್ಲಿವರೆಗೂ ತಂದಿದ್ದಾರೆ. ನೀವು ನೋಡ್ತಿದ್ದೀರಾ ಎಷ್ಟು ಜೋರಾಗಿ ತಂದಿದ್ದಾರೆ ಅಂತ. ಆ್ಯಂಡ್ ಎಂಥ ಟೀಮ್ ಫಾರ್ಮ್ ಮಾಡಿದ್ದಾರೆ ನೋಡಿ, ಹರಿಕೃಷ್ಣ ಸಾರು, ಸತ್ಯ ಹೆಗಡೆ ಸಾರು, ಶಿವು ನಮ್ಮ ಆರ್ಟ್ ಡೈರೆಕ್ಟರ್ ಅವರು, ಕೆ ಜಿ ಎಫ್ ಮಾಡಿದವರು ಎಲ್ಲ ಸೇರಿ ಫಿಲಮ್ನ ತುಂಬ ದೊಡ್ಡದಾಗಿ ಮಾಡ್ತಾರೆ. ಆ್ಯಂಡ್ ಈ ಸಿನಿಮಾ ವರ್ತಿದೆ, because ಇದು ರೆಗ್ಯುಲರ್ ಅಲ್ಲ ಇದು. ಆ ಬಿಹೇವಿಯರ್ ಆಗ್ಬೋದು, ಅವ್ನು ಮಾತಾಡೋ ರೀತಿ, ಮಾತುಗಳು, ಮ್ಯೂಸಿಕ್ ಆಗಲಿ, ಹೆಜ್ಜೆ ಸೌಂಡಿಂದ ಹಿಡಿದು ಬೇರೆ ಪ್ಲ್ಯಾನ್ ಮಾಡ್ಕೋತಿದ್ದಾರೆ. ಆ್ಯಂಡ್ ಆ ಕಡೆ ಈ ಕಡೆ ಇರುವಂಥ ಪಾತ್ರಗಳು ಬಿಹೇವ್ ಮಾಡೋ ರೀತಿ ಎಲ್ಲವೂ ಸೇರಿ, ಇದೆಲ್ಲದಕ್ಕೂ ಮೀರಿ ಒಂದು ಸೇಫ್ ಫೀಲ್ ಏನಂದರೆ it's humour, comedy genre. ಅದು ಯಾವತ್ತೂ ಬೇಕು, ಯಾವತ್ತೂ ಜನಕ್ಕೆ ಬೇಕು. ಅದರಲ್ಲಿರುವಂಥ ವಿಷಯಗಳನ್ನ ಬೇರೆ ಥರ ಹೇಳಕ್ಕೆ ಹೊರಟಿದ್ದೀವಲ್ಲ, ಒಂದು ಖುಷಿ ಇದೆ ಈ ಪಿಕ್ಚರ್ ಮಾಡ್ತಿರೋದಕ್ಕೆ.
ಕಾಯ್ಬೇಕು ಅಂತ ಹೇಳಿ ನಿಮ್ಗೆ ಅವಕಾಶಗಳು ಸಿಕ್ಕಿದಾವೆ, ಇಲ್ಲ ಅಂತ ಹೇಳಲ್ಲ, kannada ಅಷ್ಟೇ ಅಲ್ಲ ಬೇರೆ, ಆದ್ರೂ ಕೂಡ ಇನ್ನು ನಿಮ್ಮಲ್ಲಿರುವಂಥ ಪ್ರತಿ ಎಲ್ಲ ಅಂಶಗಳು ಹೊರಗೆ ಬರೋದಕ್ಕೆ ಇದು ಸಾಧ್ಯ ಆಗುತ್ತೆ ಅಂತ ನನಗೆ ಅನಿಸ್ತಾ ಇದೆ ಪರ್ಸ್ನಲಿ. ಕಾದ್ರಿ ಒಳ್ಳೆ ಅವಕಾಶ ಸಿಕ್ಕಿದೆ, ಕೆ ಪಿ ಶ್ರೀಕಾಂತ್ ಸರ್ ಆಗಿರ್ಬೋದು, ಇವತ್ತು ಎಲ್ಲ ಶಿವಣ್ಣನಿಂದ ಹಿಡಿದು ಕಿಚ್ಚ ಸುದೀಪ್ ಸರ್ ಇಂದ ಹಿಡಿದು ದುನಿಯಾ ವಿಜಯ್ ಸರ್ ಎಲ್ಲರೂ ಬಂದು ನಿಮ್ಗೆ ಆಶೀರ್ವಾದ ಮಾಡಿದ್ರು. ಆ ಖುಷಿಯನ್ನ ಹೇಳೋದಾದ್ರೆ ಸರ್?
ಇಲ್ಲ, ಇವತ್ತು ನಿಜವಾಗ್ಲೂ ನಾನು ಹೇಳಿದ್ನಲ್ಲ, ವೈಬ್ಸೇ ಬೇರೆ ಆಗೋಯ್ತು ನನಗೆ. ಒಂದು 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 ಹತ್ತು ನಿಮಿಷ ನಾವು ಎಲ್ಲಿದ್ದೀವಿ ಅನ್ನೋ ಫೀಲ್ ಆಗೋಯ್ತು. ಅಂದರೆ ಆ ವೈಬ್ಸ್, ಎನರ್ಜಿ ಗೊತ್ತಾಗುತ್ತಲ್ಲ, ಅದೆಲ್ಲರೂ ಬಂದು ಸೇ ಹರಸಿದಾಗ ಒಂದು ವೈಬ್ಸ್ ಕ್ರಿಯೇಟ್ ಆಗುತ್ತೆ. ಅದು ಕ್ರಿಯೇಟ್ ಆಯ್ತು ಆ್ಯಕ್ಚುಲಿ. ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಮುಹೂರ್ತ ಮಾಡ್ಕೋತಾ ಇರೋದು, ಇಷ್ಟು ಒಳ್ಳೊಳ್ಳೆ ಸೆಲೆಬ್ರಿಟಿಗಳು ಬಂದು ನಮಗೆ ಹರಿಸ್ತಿರೋದು. I am so happy. ಅದಕ್ಕೆ ಶ್ರೀಕಾಂತ್ ಸರ್ ಕಾರಣ, because ಅವ್ರಿಗೋಸ್ಕರನೇ ಬಂದಿರೋದು ಎಲ್ಲರೂ. Because Srikanth sir ಬಗ್ಗೆ ನನಗೆ ಇದು ಇತ್ತು, ಗೊತ್ತಿತ್ತು ಇದು ಮಾಡ್ತಾರೆ ಅವರು ಅಂತ. Because ಅವ್ರು ಆಲ್ರೆಡಿ ಮಾಡಿರೋದು ನೋಡಿದ್ದೆ ನಾನು. ಈ ಥರದ ಸಿನಿಮಾಗಳನ್ನ ಹ್ಯಾಂಡ್ಲ್ ಮಾಡಿದ್ದಾರೆ ಅವರು. ಬಟ್ ಅವ್ರು ಹ್ಯಾಂಡ್ಲ್ ಮಾಡೋದಕ್ಕಿಂತ ಸ್ವಲ್ಪ ಜಾಸ್ತಿ ಇದೆ ವಿಷಯ ಇದರಲ್ಲಿ. ನನಗೆ ಸ್ವಲ್ಪ ಚಾಲೆಂಜಿಂಗ್ ಆಗಿದೆ ಈ ಸಿನಿಮಾನ ನಾನು ಹೆಂಗೆ ಮಾಡ್ಬೋದು, ಆ್ಯಕ್ಟಿಂಗ್ ಹೆಂಗೆ, because ಅಷ್ಟು ಸ್ಟ್ರಾಂಗ್ ಇದೆ ಕ್ಯಾರೆಕ್ಟ್ರು.
ನಾನು ವೆಯ್ಟ್ ಮಾಡ್ತಿದ್ದೀನಿ, ನಾನು ಹೆಂಗೆ ಅದನ್ನು ಪೋರ್ಟ್ರೇ ಮಾಡ್ಬೋದು, ಹೆಂಗೆ ಕ್ಯಾರೆಕ್ಟರ್ ಒಳಗಡೆ ಹೋಗ್ಬೋದು ಅಂತ. ಸೊ ಇದೆಲ್ಲದಕ್ಕೂ ಶ್ರೀಕಾಂತ್ ಸರ್ಗೆ ನಾನು ತುಂಬ ದೊಡ್ಡ thanks ಹೇಳ್ತೀನಿ. Because ಒಂದು ಮಾತು ಪಿಕ್ಚರ್ ಮಾಡ್ಬೇಕು ಪ್ರಮೋದ್ ಅಂತ ಹೇಳಿದರು. ನಾನು ಸರ್ ನಮ್ಗೆ ಯಾಕೆ ಮಾಡ್ತಾರೆ ಬಿಡು, ಸುಮ್ಮನಾಗಿದ್ದೆ. ಮತ್ತೆ ಫಾಲೋ ಅಪ್ ಮಾಡಿದಾಗ ರಿಯಲಿ ಫೆಲ್ಟ್ ರಿಯಲ್ ನಿಜನಾ ಅಂದರೆ ಒಂದು ಟ್ಯಾಲೆಂಟನ್ನು ಅವರು ಹುಡುಕಿ ಹಿಡ್ಕೊಂಡು ಅದನ್ನು ಫಾಲೋ ಅಪ್ ಮಾಡಿ ಸಿನಿಮಾ ಮಾಡೋವರೆಗೂ ತರ್ತಾರೆ ಅಂದರೆ ಈ ಥರದರೇ ಬೇಕು ಇಂಡಸ್ಟ್ರಿಗೆ ಅಂತ. So I am so happy and Srikanth ಸರ್ಗೆ thank you so much.
Yes, ಇವಾಗ ಎಷ್ಟೇ ನಾವು ಕೇಳಿದ್ರು ಕೂಡ ಆ, ಹಲ್ಕಾ HalkaDon ಬಗ್ಗೆ ನೀವೇನು ಹೇಳ್ ಹೇಳಲ್ಲ ನಮಗೆ, ಕಾದು ನೋಡಬೇಕು ನಾವು. ಸೊ ಫೈನಲಿ ನಿಮ್ಮನ್ನ ಪ್ರೀತಿ ಮಾಡುವಂಥ ಅಭಿಮಾನಿಗಳಿಗೆ, ನಿಮ್ಮ ಜೊತೆ ನಿಂತವರಿಗೆ ನಿಮ್ಮ ಮಾತು.
ಎಲ್ಲ ನಮ್ಮ ನಮ್ಮ ಜನ ಇವತ್ತು ನಮ್ಮ ನಿಮ್ಗಳಿಂದನೇ ಎಲ್ಲ ಇವತ್ತು ಕಲಾವಿದರಾಗಲಿ, ಈ ಇಂಡಸ್ಟ್ರಿ ಆಗಲಿ, ಎಲ್ಲವೂ ನಿಮ್ಮ ನೀವೇನು ಸಪೋರ್ಟ್ ಮಾಡ್ತೀರಾ ಅದು ನಮ್ಮನ್ನು ತುಂಬ ವರ್ಷಗಳಿಂದ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಿ. ಫ್ರಮ್ the ಲಕುಮಿಯಿಂದ ಈ ಹುಡುಗ ಬೇರೆ ಅಂತ ಹೇಳ್ಕೊಂಬಂದಿದ್ದೀರಿ. ಗೀತಾ ಬ್ಯಾಂಗಲ್ ಸ್ಟೋರು, ಪ್ರೀಮಿಯರ್ ಪದ್ಮಿನಿ, ರತ್ನನ್ ಪ್ರಪಂಚ, ಸಲಾರು, ಇವಾಗ ಹಲ್ಕಾ ಡಾನು. ತುಂಬ ಖುಷಿ ಇದೆ ನನಗೆ ನಿಮ್ಮ ಸಪೋರ್ಟ್ ಬಗ್ಗೆ. ಒಳ್ಳೇದು ಕೊಡ್ಬೇಕು ನಿಮಗೆ, ಅದೊಂದು ಮನಸ್ಸಲ್ಲಿದೆ. ತುಂಬ ಒಳ್ಳೆ ಸಿನಿಮಾಗಳು ಮಾಡಬೇಕು ಅಂತ ಇಲ್ಲಿಂದ ಸ್ಟಾರ್ಟ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ನೀವು ಇಷ್ಟಪಡುವಂತಹ ಮಜ್ಜಾ ಮಾಡುವಂಥ ಸಿನಿಮಾಗಳನ್ನ ಕೊಡೋಕೆ ಟ್ರೈ ಮಾಡ್ತೀವಿ. ಸೊ ಗೆಲ್ಲಿಸಿ, ಈ ಥರ ಹುಡುಗರನ್ನ ಗೆಲ್ಲಿಸಿ ತುಂಬ ಕೆಲಸ ಮಾಡ್ತೀವಿ ನಾವು. ಹಲ್ಕಾ ಡಾನ್ ಸಾಯಿ ಕುಮಾರ್ ಫ್ಯಾನ್ ಇವತ್ತಿಂದ ಸ್ಟಾರ್ಟ್. ಆ್ಯಂಡ್ ನಿಮಗೆ ತುಂಬ ದೊಡ್ಡದಾಗಿ ಮಜಾ ಕೊಡೋಕ್ಕೆ, ಒಂದು ಎನರ್ಜಿ ಕೊಡೋಕ್ಕೆ ಆದಷ್ಟು ಬೇಗ ಬರ್ತಾನೆ. ಸೊ ಪ್ರಮೋದ್ನ ಇದೇ ಥರ ಸಪೋರ್ಟ್ ಮಾಡ್ತೀರಿ, because ನಿಮ್ಮ ಸಪೋರ್ಟಿಂದನೇ ನಾವು ಏನಾದ್ರು ಇನ್ನೊಂದು ಮಾಡೋಕ್ಕೆ ಪ್ರಯತ್ನ ಮಾಡೋಕ್ಕೆ ಖುಷಿ ಆಗುತ್ತೆ. And thank you so much ಎಲ್ಲ kannada ದ ಜನತೆಗೆ ಇದುವರೆಗೂ ಸಪೋರ್ಟ್ ಮಾಡ್ಕೊಂಬಂದಿದ್ದೀರಿ. ಇನ್ಮೇಲಿಂದ ಸ್ವಲ್ಪ ಜಾಸ್ತಿ ಸಪೋರ್ಟ್ ಮಾಡಿ ದೊಡ್ಡದಾಗಿ ಬೆಳಿತೀನಿ ನಾನು.
Yes sir, thank you so much and all the best ನಿಮಗೆ.
Thank you so much ಮಾ, thank you so much.
Thank you, thank you. Yes ವೀಕ್ಷಕರೇ, ಇದು ಪ್ರಮೋದ್ ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಗುಡಿಗೇರಿ ಜೊತೆ ಯಶೋಧಾ ಪೂಜಾರಿ, ಬೆಂಗಳೂರು.